ಏನೋ ನರಸಿಂಹ, ಈ ಕೊಲೆ ನೀನೇ ಮಾಡಿದ್ದೇನೆಂದು ಒಪ್ಪಿಕೊಳ್ಳುತ್ತೀಯೋ ಇಲ್ಲ ನನ್ನ ಕೈಯಿಂದ ಏಟು ತಿನ್ನುತ್ತೀಯೋ?
ಯಾರಿಗೆ ಬೂಟಿನ ಏಟು ಹಾಕ್ತೀಯೋ ಇನ್ಸ್ಪೆಕ್ಟರ್? ನನ್ನ ಸರ್ದಾರನ ಕೊಲೆ ನಾನೇ ಮಾಡಿದ್ದೇನೆಂದು ಯಾವ ಮುಂಡ ಮಗ ಹೇಳ್ತಾನೆ?
ನಾನು ಹೇಳ್ತೇನೆ.
ಹಾಗಾದ್ರೆ ನೀನು ನಿನ್ನ ತಂದೆಯ ರಕ್ತಕ್ಕೆ ಹುಟ್ಟಿಲ್ಲ.
ಏ ನರಸಿಂಹ!
ನರಸಿಂಹನಲ್ಲ, ಏ ಅಗ್ನಿರಾಜ, ಈ ನರಸಿಂಹನ ಹೆಸರು ಎತ್ತಿದರೆ ಎತ್ತಿದ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಈ ಲಂಚಕೋರರ ಕೈಯಲ್ಲಿ ಕೊಡ್ತೀನಿ. ಎಚ್ಚರ!
ನನಗೆ ಎಚ್ಚರ? ಏ ಹುಚ್ಚ, ತುಸು ನೀರಿಗೂ ಸಹ ಉಸಿರು ಬಿಡದೆ ಮಶಾಣದ ಹಾದಿ ಹಿಡಿದಿರುವಾಗ ನಿನಗೆಲ್ಲಿಂದ ಐತಿ ಆ ತಾಕತ್ತು? ಆ ಬಲ ನಿನ್ನಲ್ಲಿದ್ದರೆ ಇಲ್ಲಿಂದ ಪರಾರಿಯಾಗೋ ನೋಡೋಣ.
ಅಗ್ನಿರಾಜ, ಕಾನೂನನ್ನು ಕೈಗೆತ್ತಿಕೊಂಡು ಓಡಿ ಹೋಗಲಿಕ್ಕೆ ಏಡಿ ಅಲ್ಲಲೇ ಈ ನರಸಿಂಹ. ನಿಮ್ಮಂತ ಸತ್ಯಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡಿ ನಿಮ್ಮಂತ ಡಕಾಯಿತರ ಸೊಕ್ಕನ್ನಡಗಿಸುವವನು ಈ ನರಸಿಂಹ. ನೀವು ನಮ್ಮ ಜೊತೆ ಸವಾಲು ಹಾಕಿದ್ದೆ ಆದರೆ ಲಂಚಕ್ಕಾಗಿ ಮಂಚವನ್ನೇ ಬದಲಾಯಿಸುವ ಈ ನಿನ್ನ ಕಾಕಿ, ನಿನ್ನ ಖಾದಿಯನ್ನು ಒತ್ತಟ್ಟಿಗೆ ಹಾಕಿ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತೀನಿ ಮಗನ.
ಏನೋ ಇನ್ಸ್ಪೆಕ್ಟರ್, ಈ ರೌಡಿ ಹಾಗೆ ಮಾತನಾಡಿದರೆ ನೋಡುತ್ತಾ ನಿಂತೀಯಲ್ಲ, ಹಾಕು ಇವನಿಗೆ ಬೂಟೇಟನ್ನು.
ಓ, ಏನು ನಮಗೆ ಲಂಚಕೋರ ಅನ್ನುತ್ತೀಯಾ?
ಏ ಇನ್ಸ್ಪೆಕ್ಟರ್, ಇಷ್ಟೇನಾ ಈ ನಿನ್ನ ಪೌರುಷ? ಏ ಇನ್ಸ್ಪೆಕ್ಟರ್, ಈ ಕೆಲಸನ ಸೀರೆ ಉಟ್ಟ ಹೆಂಗಸು ಕೂಡ ಮಾಡುತ್ತಾಳೆ. ನಿನ್ನಲ್ಲಿ ಗಂಡಸ್ತನದ ತಾಕತ್ತಿದ್ದರೆ ಇವರೊಬ್ಬರನ್ನು ಬಿಡಿಸಿ ನೋಡೋಣ ಒಂದು ಕೈನ.
ನಿತ್ಯ ಸತ್ಯಕ್ಕೆ ದುಡಿಯ ನನಗೆ ಆವಾಜ್ ಹಾಕ್ತೀಯಾ?
ಏ ಇನ್ಸ್ಪೆಕ್ಟರ್, ಸತ್ಯ ನಿತ್ಯ 11 ಗಂಟೆಗೆ ಸತ್ಯಭಾಮಿಯ ಕೊಲೆಯಾದಾಗ ಎಲ್ಲಿ ಅಡಗಿತ್ತು ಈ ನಿನ್ನ ಸತ್ಯ, ಈ ನಿನ್ನ ಕಾನೂನು? ಹಾಡು ಹಗಲೇ ನಿನ್ನ ಠಾಣೆಯ ಮುಂದೆ ಕಳ್ಳ ಸಾಗಾಣಿಕೆ ನಡೆಯುತ್ತಿದೆಯಲ್ಲ, ಆವಾಗ ಎಲ್ಲಿ ಹೋಗಿತ್ತು ಈ ನಿನ್ನ ಸತ್ಯ ಕಾನೂನು? ಏ ಇನ್ಸ್ಪೆಕ್ಟರ್, ದಿನ ಬೆಳಗಾದರೆ ಮಟಕ ಮಕ್ಕಳೆಲ್ಲ ಬೆನ್ನಿಗೆ ಕಟ್ಟಿಕೊಂಡು ತಿರುಗುತ್ತೀಯಲ್ಲ, ಆವಾಗ ಎಲ್ಲಿ ಹೋಗಿತ್ತಲೇ ಈ ನಿನ್ನ ಸತ್ಯ ಕಾನೂನು ಮಗನೇ?
ಹಲೋ, ಏನು ನಮ್ಮ ಹತ್ತಿ ಗುಡನಿಗೆ ಬೆಂಕಿ ಇಟ್ಟಿರುವರ? ಓಕೆ, ಈಗಲೇ ಬಂದೆ. ಬೇಗ ನಡೀರಿ ಇನ್ಸ್ಪೆಕ್ಟ್ರೇ.
ಇವನನ್ನು ಒಳಗೆ ಕಳಿಸಿ, ನಾವೇನು ಹೋಗೋಣ.